ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇಂದು ವಿಧಾನಸೌಧದ ಪಶ್ಚಿಮ ದ್ವಾರದ ನವೀಕರಿಸಿದ ಬಾಗಿಲನ್ನ ಉದ್ಘಾಟನೆ ಮಾಡಿದ್ರು. ಈ ಅಪರೂಪದ ಕ್ಷಣವನ್ನ ನೋಡೋಣ ಬನ್ನಿ.
ಬಸವರಾಜ ಹೊರಟ್ಟಿರವರೇ, ನಮ್ಮೆಲ್ಲ ಗೌರವರು ನಮ್ಮ ಸ್ಪೆಷಲ್ ಬೋರ್ಡಿನ ಸದಸ್ಯರಾಗಿರುವ.
ಇದೀಗ ಐತಿಹಾಸಿಕ ಕ್ಷಣಗಳನ್ನ ನಮ್ಮ ಮುಂದೆ ಕಣ್ತುಂಬಿಕೊಳ್ಳುವಂತಹ ಕ್ಷಣವಾಗಿದೆ. ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ಜಗಜಗಮಿಸುತ್ತಿದೆ. ಇದೀಗ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಉದ್ಘಾಟನೆ. ಹಾಗೆ ಉದ್ಘಾಟನೆಯ ನಂತರ ಸನ್ಮಾನ್ಯ ಮುಖ್ಯಮಂತ್ರಿಗಳು ನಮ್ಮನ್ನ ಉದ್ದೇಶಿಸಿ ಮಾತನಾಡ್ತಾ ಇದ್ದಾರೆ.
ಪಶ್ಚಿಮ ದಿಕ್ಕಿನ ಬಾಗಿಲನ್ನ ನವೀಕರಣ ಮಾಡಲಾಗಿದೆ. ಆ ನವೀಕರಣ ಮಾಡಿರ್ತಕ್ಕಂಥ ಬಾಗಿಲನ್ನ ಇವತ್ತು ನಾನು, ವಿಧಾನಸಭೆಯ ಅಧ್ಯಕ್ಷರಾದಂಥ ಖಾದರ್ ಅವರು, ವಿಧಾನ ಪರಿಷತ್ತಿನ ಸಭಾಪತಿಗಳಾದಂಥ ಬಸವರಾಜ ಹೊರಟ್ಟಿಯವರು, ಮತ್ತೆ ಸಚಿವ ಸಹೋದ್ಯೋಗಿಗಳು, ಶಾಸಕ ಮಿತ್ರರು, ಮುಖ್ಯ ಕಾರ್ಯದರ್ಶಿಗಳು, ನಾವೆಲ್ಲರೂ ಕೂಡ ಈ ನವೀಕೃತ ಪಶ್ಚಿಮ ದ್ವಾರದ ಬಾಗಿಲನ್ನ ಅತ್ಯಂತ ಸಂತೋಷದಿಂದ ಉದ್ಘಾಟನೆಯನ್ನ ಮಾಡಿದ್ದೇವೆ.
ಸ್ವಲ್ಪ ಮುಂದೆ ಬನ್ನಿ ಸರ್,
ಸ್ವಲ್ಪ ಮುಂದೆ ಸರ್. ವಿಧಾನಸಭೆಯ ಪಶ್ಚಿಮ ದಿಕ್ಕಿನ ಮುಖ್ಯ ದ್ವಾರ ವೇದಿಕೆಯ ಮೇಲಿರುವಂತಹ ಎಲ್ಲ ಗಣ್ಯರಿಗೂ ಕೂಡ ನಾವು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಹಾಗೂ ವಿಶೇಷವಾಗಿ ಮಾಧ್ಯಮ ಮತ್ತು ಪತ್ರಿಕಾ ಮಿತ್ರರಿಗೂ ಕೂಡ ನಮ್ಮೆಲ್ಲರ ಪರವಾಗಿ ಇಂದಿನ ಕಾರ್ಯಕ್ರಮದ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ನಮಸ್ಕಾರ, ಶುಭ ದಿನ, ಜೈ ಹಿಂದ್.